ನೀವು ಈ ಇಪ್ಪತ್ತು ತಪ್ಪುಗಳನ್ನು ಮಾಡಿದರೆ ಬಡತನ, ದಾರಿದ್ರ್ಯ ಬಾರದೇ ಇರದು. ಯಾವ ಮನೆಯ ಮೇಲೆ ಲಕ್ಷ್ಮೀದೇವಿಯ ಕೃಪಾಕಟಾಕ್ಷ ಇರುತ್ತದೆಯೋ ಅಂತಹ ಮನೆಗಳಲ್ಲಿ ಯಾವಾಗಲೂ ಅಷ್ಟೈಶ್ವರ್ಯ, ಧನ, ಸಂಪತ್ತು ತುಂಬಿರುತ್ತದೆ. ನಾವು ಈ ತಪ್ಪುಗಳಿಂದಲೂ ಮನೆಗೆ ದಾರಿದ್ರ್ಯ, ಬಡತನ ಬರುತ್ತೆ. ನಾವು ಮಾಡುವ ಯಾವ ತಪ್ಪುಗಳಿಂದ ಮನೆಗೆ ಬಡತನ, ದಾರಿದ್ರ್ಯ ಬರುತ್ತದೆ. ಈ ತಪ್ಪುಗಳನ್ನು ನೀವು ಮಾಡಲೇಬೇಡಿ. ಬಡತನವೆಂಬುದು ನಮ್ಮ ಸೋಮಾರಿತನದಿಂದ ಮಾತ್ರವಲ್ಲ, ನಾವು ಮಾಡುವ ಕೆಲವೊಂದು ತಪ್ಪುಗಳಿಂದಲೂ ಬಡತನ ಬರುತ್ತದೆ. ಬಡತನವನ್ನು ಯಾರೂ ಇಷ್ಟಪಡುವುದಿಲ್ಲವಾದರೂ ನಾವು ಮಾಡುವ ಈ ಎಲ್ಲಾ ತಪ್ಪುಗಳು ನಮ್ಮನ್ನು ಬಡವರನ್ನಾಗಿ ಮಾಡುತ್ತದೆ, ಹಣದ ಸಂಕಷ್ಟವನ್ನು ಎದುರಿಸುವಂತೆ ಮಾಡುತ್ತದೆ. ನಾವು ಎಷ್ಟೇ ಹಣವನ್ನು ಸಂಪಾದಿಸಿದರೂ ಈ ಎಲ್ಲಾ ತಪ್ಪುಗಳಿಂದ ಆ ಹಣವೆಲ್ಲ ದುಡಿದು ಕೂಡ ವ್ಯರ್ಥವೆನಿಸಿಕೊಳ್ಳುತ್ತದೆ. ಇಂತಹ ತಪ್ಪುಗಳು ನಮಗೆ ತಿಳಿದೋ ಅಥವಾ ತಿಳಿಯದೆಯೋ ಆಗಿರಬಹುದು. ಒಂದು, ಪ್ರತಿನಿತ್ಯ ನಾವು ಸ್ನಾನ ಮಾಡುವುದರಿಂದ ನಮ್ಮ ದೇಹ ಮಾತ್ರವಲ್ಲ, ಮನಸ್ಸು ಕೂಡ ಹೊಸ ಚೈತನ್ಯವನ್ನು ಪಡೆದುಕೊಳ್ಳುತ್ತದೆ. ಲಕ್ಷ್ಮೀದೇವಿಯು ಯಾವ ವ್ಯಕ್ತಿ ಶುದ್ಧನಾಗಿರುತ್ತಾನೋ, ಸ್ವಚ್ಛವಾಗಿರುತ್ತಾನೋ ಅವನಿಗೆ ಧನ, ಸಂಪತ್ತನ್ನು ಕರುಣಿಸಲು ಬಯಸುತ್ತಾಳೆ. ಎರಡು, ಮನೆಯಲ್ಲಿ ಪದೇ ಪದೇ ಕಲಹಗಳು, ಕುಟುಂಬ ಸದಸ್ಯರ ನಡುವೆ ಭಿನ್ನಾಭಿಪ್ರಾಯಗಳು ಇರುವುದು. ಲಕ್ಷ್ಮೀದೇವಿ ಶಾಂತವಾದ ಮನೆಯಲ್ಲಿ, ಸಾಮರಸ್ಯ ಇರುವ ಮನೆಯಲ್ಲಿ ನೆಲೆಸಲು ಬಯಸುತ್ತಾಳೆ. ಮೂರು, ಪದೇ ಪದೇ ನಿಮ್ಮ ಹಲ್ಲುಗಳನ್ನು ನೀವೇ ಕಚ್ಚಿಕೊಳ್ಳುವುದು, ತುಟಿಗಳನ್ನು ಕಚ್ಚಿಕೊಳ್ಳುವುದರಿಂದ ದಾರಿದ್ರ್ಯ ಬರುತ್ತದೆ. ನಾಲ್ಕು, ಮುಸ್ಸಂಜೆ ಸಮಯದಲ್ಲಿ ಮನೆಯನ್ನು ಕತ್ತಲೆಯಾಗಿ ಇಟ್ಟುಕೊಳ್ಳುವುದು. ಇದರಿಂದ ಮನೆಯಲ್ಲಿ ನಕಾರಾತ್ಮಕತೆ, ಬಡತನ ನೆಲೆಯಾಗುತ್ತದೆ. ಮುಸ್ಸಂಜೆಯಾಗುತ್ತಿದ್ದಂತೆ ಮನೆಯಲ್ಲಿ ದೀಪವನ್ನು ಬೆಳಗಿಸಬೇಕು. ಮನೆಯ ಹೊರಗೆ ತುಳಸಿಯ ಬಳಿ ದೀಪವನ್ನು ಹಚ್ಚಿಡಬೇಕು. ಐದು, ಕೊಳಕು ಹಾಗೂ ಹರಿದ ಬಟ್ಟೆಯನ್ನು ಧರಿಸುವುದರಿಂದಲೂ ಹಣದ ಸಮಸ್ಯೆ, ದಾರಿದ್ರ್ಯ ನಮ್ಮನ್ನು ಸೇರಿಸಿಕೊಳ್ಳುತ್ತದೆ. ಯಾವಾಗಲೂ ನಾವು ಶುದ್ಧವಾದ ಬಟ್ಟೆಯನ್ನು ಧರಿಸಬೇಕು. ಹೊಸ ಬಟ್ಟೆಯನ್ನು ಪ್ರತಿನಿತ್ಯವೂ ಧರಿಸಲು ಸಾಧ್ಯವಿಲ್ಲ, ಆದರೆ ಶುಚಿಗೊಳಿಸಿದ ಬಟ್ಟೆಯನ್ನು ಧರಿಸಬಹುದು. ಆರು, ನಮ್ಮ ಹಿರಿಯರು ಮುರಿದ ಅಥವಾ ತುಂಡಾದ ಬಾಚಣಿಕೆಯಿಂದ ತಲೆಯನ್ನು ಬಾಚಿಕೊಳ್ಳಬಾರದು ಎಂದು ಹೇಳಿದ್ದಾರೆ. ಅದರಲ್ಲೂ ಸುಮಂಗಲಿಯರಂತೂ ಇಂತಹ ತಪ್ಪುಗಳನ್ನು ಮಾಡಲೇಬಾರದು. ಏಳು, ಪ್ರತಿನಿತ್ಯವೂ ನಾವು ದೇವರ ಪೂಜೆಯನ್ನು ಮಾಡುವ ರೂಢಿಯನ್ನು ಬೆಳೆಸಿಕೊಂಡಿರುತ್ತೇವೆ. ದೇವರ ಪೂಜೆಯನ್ನು ಮಾಡಿದರೆ ಸಾಲದು, ಇದರೊಂದಿಗೆ ನಾವು ಪ್ರತಿನಿತ್ಯವೂ ಮುಂಜಾನೆ ಮತ್ತು ಮುಸ್ಸಂಜೆ ಸಮಯದಲ್ಲಿ ದೇವರಿಗೆ ದೀಪವನ್ನು ಹಚ್ಚಿಡಬೇಕು. ಎಂಟು, ಮನೆಯ ಮುಖ್ಯ ದ್ವಾರದ ಬಳಿ ಚಪ್ಪಲಿಯನ್ನು ಮನಬಂದಂತೆ ಎಸೆಯುವುದು. ಯಾವಾಗಲೂ ನಾವು ಹೊರಗಿನಿಂದ ಮನೆಗೆ ಬಂದಾಗ ಚಪ್ಪಲಿಗಳನ್ನು ಅಥವಾ ಶೂಗಳನ್ನು ಮನೆಯ ಮುಖ್ಯ ದ್ವಾರದಿಂದ ಒಂದಿಷ್ಟು ದೂರ ಇಟ್ಟು ಬರಬೇಕು. ಯಾಕೆಂದರೆ ಲಕ್ಷ್ಮೀದೇವಿಯು ಮನೆಯ ಮುಖ್ಯ ದ್ವಾರದ ಮೂಲಕ ನಿಮ್ಮ ಮನೆಯನ್ನು ಪ್ರವೇಶಿಸುತ್ತಾಳೆ. ಒಂಬತ್ತು, ಮುಸ್ಸಂಜೆ ಸಮಯದಲ್ಲಿ ಉಪ್ಪು, ಮೊಸರು ಇತ್ಯಾದಿ ಬಿಳಿ ಬಣ್ಣದ ವಸ್ತುಗಳನ್ನು ದಾನ ಮಾಡುವುದರಿಂದ ಮನೆಗೆ ದಾರಿದ್ರ್ಯ ಬರುತ್ತದೆ. ಹತ್ತು, ಪ್ರತಿನಿತ್ಯ ದೇವರಿಗೆ ಪೂಜೆಯನ್ನು ಮಾಡದೇ ಇರುವಂತಹ ಮನೆಯಲ್ಲಿ ನಕಾರಾತ್ಮಕ ತುಂಬಿಕೊಂಡಿರುತ್ತದೆ. ಯಾವ ಮನೆಯಲ್ಲಿ ಕಾಲಕಾಲಕ್ಕೆ ದೇವರಿಗೆ ಪೂಜೆ ಪುನಸ್ಕಾರಗಳು ನಡೆಯುತ್ತಿರುತ್ತದೆಯೋ ಅಂತಹ ಮನೆಯಲ್ಲಿ ಲಕ್ಷ್ಮೀ ವಾಸವಾಗಿರುತ್ತಾಳೆ.
ಇನ್ನು ಕೆಲವೊಂದು ಮನೆಯ ಮಹಿಳೆಯರಿಗೆ ಅಡುಗೆ ಮಾಡುವಾಗ ತಲೆ ಬಾಚುವ ಕೆಟ್ಟ ಅಭ್ಯಾಸವಿರುತ್ತದೆ. ಇದು ನಾವು ತಾಯಿ ಅನ್ನಪೂರ್ಣೇಶ್ವರಿಗೆ ಮಾಡುವ ಅವಮಾನದ ರೂಪವಾಗಿದೆ. ಹನ್ನೆರಡು. ಮುರಿದು ಹೋದ ಕನ್ನಡಿಯಲ್ಲಿ ಮುಖವನ್ನು ನೋಡುವುದು. ಮನೆಯಲ್ಲಿ ಕನ್ನಡಿ ಒಡೆದಿದ್ದರೆ ಅದನ್ನು ಮೊದಲು ಮನೆಯಿಂದ ಹೊರಗೆ ಹಾಕಬೇಕು. ಹದಿಮೂರು. ರಾತ್ರಿ ನೀರಿನ ಪಾತ್ರೆಗಳನ್ನು ಮುಚ್ಚದೆ ಇರುವುದು ಕೂಡ ದಾರಿದ್ರ್ಯ ನೆಲೆಸಲು ಕಾರಣವಾಗುತ್ತದೆ. ರಾತ್ರಿ ಮಲಗುವ ಮುನ್ನ ನೀರಿನ ಪಾತ್ರೆಗಳನ್ನು ಮುಚ್ಚಿಡಬೇಕು. ನೀರಿನ ಪಾತ್ರೆಗಳನ್ನು ತೆರೆದಿಡುವುದರಿಂದ ಆ ನೀರಿನಲ್ಲಿ ನಕಾರಾತ್ಮಕ ಶಕ್ತಿಗಳು ಬಂದು ಸೇರಿಕೊಳ್ಳಬಹುದು. ಹದಿನಾಲ್ಕು. ಮನೆಯ ಸದಸ್ಯರು ಸೂರ್ಯೋದಯಕ್ಕೂ ಮುನ್ನ ಅಥವಾ ಸೂರ್ಯೋದಯದ ಸಮಯದಲ್ಲಿ ಹಾಸಿಗೆಯಿಂದ ಏಳಬೇಕು ಹಾಗೂ ಸೂರ್ಯಾಸ್ತದ ಸಮಯದಲ್ಲಿ ಮಲಗಬಾರದು. ಹದಿನೈದು. ದೇವರ ಫೋಟೋ ಅಥವಾ ವಿಗ್ರಹದ ಮುಂದೆ ಕಾಲಿನ ಮೇಲೆ ಕಾಲು ಹಾಕಿಕೊಂಡು ಕುಳಿತು ಕಾಲನ್ನು ಅಲ್ಲಾಡಿಸುವುದರಿಂದಲೂ ದಾರಿದ್ರ್ಯ ಬರುತ್ತದೆ. ಹದಿನಾರು. ಕೆಲವೊಂದು ಮನೆಗಳಲ್ಲಿ ಬಾತ್ರೂಮ್ ಬಾಗಿಲನ್ನು ತೆರೆದೇ ಇಡಲಾಗುತ್ತದೆ. ಇಂತಹ ತಪ್ಪನ್ನು ಮಾಡಬೇಡಿ. ಬಾತ್ರೂಮ್ ಬಳಸಿದ ನಂತರ ಅದನ್ನು ಸ್ವಚ್ಛಗೊಳಿಸಿ ಬಾಗಿಲನ್ನು ಹಾಕಿಡಬೇಕು. ಹದಿನೇಳು. ಮನೆಗೆ ಯಾರಾದರೂ ಬಂದಾಗ ಅವರನ್ನು ಅವಮಾನಿಸಿ ಕಳುಹಿಸಬಾರದು. ಸಾಧ್ಯವಾದರೆ ಅವರಿಗೆ ಏನನ್ನಾದರೂ ನೀಡಿ. ಹದಿನೆಂಟು. ಪ್ರತಿನಿತ್ಯವೂ ಹೊಸ್ತಿಲ ಪೂಜೆಯನ್ನು ತಪ್ಪದೇ ಮಾಡಬೇಕು. ಯಾಕೆಂದರೆ ಹೊಸ್ತಿಲ ಮೇಲೆ ಮಹಾಲಕ್ಷ್ಮಿ ಮತ್ತು ದರಿದ್ರಲಕ್ಷ್ಮಿ ಇಬ್ಬರೂ ನೆಲೆಸಿರುತ್ತಾರೆ. ಅಂತಹ ಸಮಯದಲ್ಲಿ ಹೊಸ್ತಿಲನ್ನು ಗೌರವಿಸದೇ ಇದ್ದರೆ ದರಿದ್ರಲಕ್ಷ್ಮಿಯು ನಿಮ್ಮ ಮನೆಯನ್ನು ಪ್ರವೇಶಿಸುತ್ತಾಳೆ. ಹತ್ತೊಂಬತ್ತು. ಮನೆಯ ಸ್ತ್ರೀಯರ ಕಣ್ಣಿನಲ್ಲಿ ನೀರು ಹಾಕಿಸದಿರಿ. ಯಾವ ಮನೆಯಲ್ಲಿ ಸ್ತ್ರೀ ಅಥವಾ ಮಹಿಳೆ ಕಣ್ಣೀರನ್ನು ಹಾಕುತ್ತಿರುತ್ತಾಳೋ ಆ ಮನೆ ಉದ್ಧಾರವಾಗುವ ಸಾಧ್ಯತೆಯೇ ಇರುವುದಿಲ್ಲ. ಇಪ್ಪತ್ತು. ಮನೆಯಲ್ಲಿ ಯಾವಾಗಲೂ ಅರಿಶಿನ, ಕುಂಕುಮ ಮತ್ತು ಉಪ್ಪು ಸೇರಿದಂತೆ ಅಡುಗೆ ಮನೆಯಲ್ಲಿ ಡಬ್ಬಗಳು ಖಾಲಿಯಾಗದಂತೆ ನೋಡಿಕೊಳ್ಳಿ. ಡಬ್ಬಗಳು ಖಾಲಿಯಾಗುತ್ತಿದ್ದಂತೆ ಅದರಲ್ಲಿ ಏನನ್ನಾದರೂ ತುಂಬಿಸಿ ಇಡಿ, ಖಾಲಿ ಬಿಡಬೇಡಿ. ವೀಕ್ಷಕರೇ, ಈ ಮಾಹಿತಿ ಇಷ್ಟವಾದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು. Thank you for watching.